ಈಗ ಇಲ್ಲಿ ಇಂಜಿನಿಯರ್ ಪದವಿ ಇದ್ರೂ ಕೂಡ ಕೆಲಸದ ಗ್ಯಾರಂಟಿ ಇರೋದಿಲ್ಲ. ಪುಣೆಯಲ್ಲಿ 3,000 ಇಂಜಿನಿಯರ್ ಪದವೀಧರರು ವಾಕ್ ಇನ್ ಇಂಟರ್ವ್ಯೂವನ್ನು ಎದುರಿಸಿದ್ದಾರೆ. ಇದೊಂದೇ ಅಲ್ಲ, ಹೈದರಾಬಾದ್ನಲ್ಲೂ ಇದೇ ಕಥೆ. ಮುಂಬೈನಲ್ಲಿ ಖತರ್ ಏರ್ವೇಸ್ ನೇಮಕಾತಿ ಕ್ಯಾಂಪ್ನಲ್ಲೂ ಕೂಡ ಹೀಗೇನೆ ಆಗಿದೆ. ಖಾಸಗಿ ಉದ್ಯೋಗಗಳ ಕಥೆ ಇದಾದ್ರೆ ಉದ್ಯೋಗಗಳ ವಿಚಾರದಲ್ಲಿ ಸರ್ಕಾರ ಮಾಡ್ತಾ ಇರೋದೇನು? ಉತ್ತರ ಪ್ರದೇಶದಲ್ಲಿ 60,000 ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಪರೀಕ್ಷೆ ಬರೆದವರು 50 ಲಕ್ಷ ಆಕಾಂಕ್ಷಿಗಳು. ಇಷ್ಟಾದ ಮೇಲೆ ಏನಾಯ್ತು? ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯ್ತು. ಮತ್ತೆ 6 ತಿಂಗಳ ಬಳಿಕ ಪರೀಕ್ಷೆ ನಡೆಯಲಿದೆ ಅಂತ ಹೇಳಲಾಯಿತು. ನಿರುದ್ಯೋಗದ ಕರಾಳತೆ ನಡುವೆನೆ ಇದು ಇನ್ನೊಂದು ಬಗೆಯ ಹಗರಣ. ಒಟ್ಟಾರೆ ಯುವಕರ ಸ್ಥಿತಿ ಮಾತ್ರ ಅತಂತ್ರ. ರಾಜಸ್ಥಾನದಲ್ಲಿ REET paper ಸೋರಿಕೆ ಆಗುತ್ತೆ, ಬಿಹಾರದಲ್ಲಿ BPSC paper ಸೋರಿಕೆ ಆಗುತ್ತೆ, UPTET paper ಸೋರಿಕೆ ಆಗುತ್ತೆ, RRB NTPC ಪರೀಕ್ಷೆ ಪೇಪರ್ ಸೋರಿಕೆ ಆಗುತ್ತೆ, ಪಶ್ಚಿಮ ಬಂಗಾಳದಲ್ಲಿ ಶಿಕ್ಷಕರ ನೇಮಕಾತಿ ಹಗರಣ ನಡೆಯುತ್ತೆ. ಹೋಗ್ಲಿ, ಪೇಪರ್ ಲೀಕ್ ಆಗೇ ಇಲ್ಲ ಅಂತ ಅಂದ್ಕೊಳ್ಳೋಣ. ಅರ್ಜಿ ಹಾಕಿದಂಥ ಅಷ್ಟು ಲಕ್ಷ ಯುವಕರಲ್ಲಿ BTech, MBA, master degree ಆದವರೆಲ್ಲ ಇದ್ದಾರೆ. ಯಾಕೆ? ಗ್ರೂಪ್ ಡಿ ನೌಕರಿಗಾಗಿ. ಅದು ಹೈಸ್ಕೂಲ್ ಪಾಸ್ ಆದವರಿಗೆ, ಡಿಪ್ಲೊಮಾ ಮಾಡ್ಕೊಂಡವರಿಗೆ ಆಗಿರುವಂಥ ನೌಕರಿ ಅದು. ಅಂದ್ರೆ ನೋಡಿ, ಮೋದಿ ದರ್ಬಾರ್ನಲ್ಲಿ ಹೇಗಿದೆ ಯುವಜನರ ಪರಿಸ್ಥಿತಿ ಅನ್ನೋದನ್ನ. ಇದು ಯಾವುದೋ ಕೆಲವು ರಾಜ್ಯಗಳಲ್ಲಿನ ಕಥೆ ಅಲ್ಲ. ಒಬ್ಬ ಕಚೇರಿ ಜವಾನನ ಕೆಲಸಕ್ಕೂ ಕೂಡ ಕೇರಳದಲ್ಲಿ, ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶದಲ್ಲಿ ಉದ್ದುದ್ದ ಕ್ಯೂ ಇದೆ. ದೊಡ್ಡ ದೊಡ್ಡ ಡಿಗ್ರಿ ಪಡೆದವರು ಕೂಡ ಸಣ್ಣದೊಂದು ಸರ್ಕಾರಿ ಕೆಲಸ ಸಿಕ್ಕಿದ್ರು ಸಾಕಪ್ಪ ಅನ್ನುವಂಥ ಸ್ಥಿತಿಯನ್ನು ಮುಟ್ಟಿದ್ದಾರೆ. ಯಾಕಂದ್ರೆ ಅವರಿಗೆ ಖಾಸಗಿ ವಲಯದಲ್ಲಿನ ಕೆಲಸಗಳ ಮೇಲೆ ನಂಬಿಕೆನೇ ಇಲ್ವಾಗಿದೆ. Centre for Study of Developing Societies ಅಂದ್ರೆ CSDS survey ಪ್ರಕಾರ 65% ಯುವಕರು ಸರ್ಕಾರಿ ಕೆಲಸವನ್ನ ಬಯಸ್ತಾ ಇದ್ದಾರೆ. ಆದ್ರೆ ಸಮಸ್ಯೆ ಏನಂದ್ರೆ ಬರೀ 7 ಲಕ್ಷ ಸರ್ಕಾರಿ ನೌಕರಿಗಳಿಗೆ ಅರ್ಜಿ ಹಾಕಿರೋರು 22 ಕೋಟಿ ಯುವಕರು. 7 ಲಕ್ಷ ಹುದ್ದೆಗಳಿಗೆ 22 ಕೋಟಿ ಜನ ಕಾಯ್ತಾ ಇದ್ದಾರೆ ಅಂತ ಅಂದ್ರೆ ಪರಿಸ್ಥಿತಿ ಎಲ್ಲಿಗೆ ತಲುಪಿದೆ ಅಂತ ನೀವೇ ಒಮ್ಮೆ ಊಹೆ ಮಾಡ್ಕೊಳ್ಳಿ. ಕಟು ವಾಸ್ತವ ಏನಂದ್ರೆ ಸರ್ಕಾರಿ ನೌಕರಿಗಳು ಇಲ್ಲವಾಗ್ತಾ ಇವೆ. ಇನ್ನು ಕೆಲವು ಕಡೆ ಕೆಲಸಗಳ ಖಾಲಿ ಇದ್ರೂ ಕೂಡ ಸರ್ಕಾರ ಅವುಗಳನ್ನ ಭರ್ತಿ ಮಾಡ್ಕೊಳ್ತಾ ಇಲ್ಲ. ಸ್ಟಾರ್ಟ್ಅಪ್ ವಲಯದಲ್ಲಿ ಒಳ್ಳೆಯ ದಿನಗಳನ್ನ ಕಂಡಿದ್ದವರು ಈಗ ಕೆಟ್ಟ ದಿನಗಳನ್ನ ಕಾಣ್ತಿದ್ದಾರೆ. ಕಳೆದ 2 ವರ್ಷಗಳಲ್ಲಿ 35,000ಕ್ಕೂ ಹೆಚ್ಚು ಉದ್ಯೋಗಗಳು ಇಲ್ಲವಾಗಿವೆ. 2024ರಂತೂ ಸ್ಥಿತಿ ಇನ್ನಷ್ಟು ಕೆಡ್ತಾ ಇದೆ. ಪ್ರತಿ ತಿಂಗಳು ಇಲ್ಲವಾಗ್ತಾ ಇರುವಂತಹ ನೌಕರಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಎಲ್ಲದಕ್ಕೂ ನೆಹರು ಅವರೇ ಕಾರಣ ಅಂತ ದೂರುವವರು ಒಂದು ವಿಚಾರವನ್ನ ಇಲ್ಲಿ ನೆನಪಿಡಬೇಕಾಗಿದೆ. ನಿರುದ್ಯೋಗ ಅನ್ನೋದು ಈ ದೇಶದಲ್ಲಿ ಅತ್ಯಂತ ಸಂಕೀರ್ಣವಾದ ಆರ್ಥಿಕ ಮತ್ತು ಸಾಮಾಜಿಕವಾದಂತಹ ಸಮಸ್ಯೆಯಾಗಿದೆ. ಇದನ್ನ ಬಗೆಹರಿಸೋದಿಕ್ಕೆ ಯಾವುದೇ ರಾಜಕೀಯ ಪಕ್ಷ ಬಂದರೂ ಕೂಡ ಅದ್ರ ಬಳಿ ಯಾವುದೇ ಮ್ಯಾಜಿಕ್ ತರದ ಸೂತ್ರ ಅಂತೂ ಇಲ್ಲವೇ ಇಲ್ಲ. ಇದಕ್ಕೆ ಪರಿಹಾರನೂ ಕೂಡ ಅಷ್ಟು ಸುಲಭ ಇಲ್ಲ. ಜನಸಂಖ್ಯೆ ಹೆಚ್ಚಾಗ್ತಾನೆ ಇದೆ, ಆದ್ರೆ ಅದಕ್ಕೆ ತಕ್ಕ ಹಾಗೆ ಉದ್ಯೋಗಗಳ ಸಂಖ್ಯೆ ಹೆಚ್ಚಾಗ್ತಾ ಇಲ್ಲ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ.